ನನ್ನ ಕುಟುಂಬದವರೇ, welcome back Divya Satish YouTube channel. ಯಾರೆಲ್ಲ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕಾನ್ ಕ್ಲಿಕ್ ಮಾಡಿ, ಇದೇ ಥರ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ. ಆ್ಯಕ್ಚುಲಿ ಇವತ್ತು ರೊಟ್ಟಿ ಮಾಡೋದು ತಿಳಿಸ್ಕೊಡ್ತಾ ಇದ್ದೀನಿ. ಹೇಗಪ್ಪ ಮಾಡೋದು, ಯಾರು ಬರ್ದಿದ್ದವರು ಕೂಡ ರೊಟ್ಟಿ ಮಾಡ್ಬೋದು, ಅಷ್ಟು ಚೆನ್ನಾಗಿ ಹೇಳ್ಕೊಡ್ತೀನಿ ಬನ್ನಿ. ಇವತ್ತು ರೊಟ್ಟಿಗೆ ಕಾಯಿ ಚಟ್ನಿ ಮಾಡ್ಕೊಳ್ಳೋಣ ಅಂತೇಳಿ ಕಾಯೆಲ್ಲ ತುರಿದು ರುಬ್ಕೊಳ್ಳೋಣ ಅಂತೇಳಿ ಜಾರಿಗೆ ಹಾಕೋತಾ ಇದ್ದೀನಿ. ನೋಡಿ, ಕಾಯಿ ಚಟ್ನಿಗೆ ನಾನು ಒಂದು ಮೆಣಸಿನ್ಕಾಯಿ ಸುಟ್ಟಾಕೊಂಡಿದ್ದೀನಿ ಮತ್ತು ಸ್ವಲ್ಪ ಕಡಲೆ ಕೂಡ ಮಿಕ್ಸ್ ಮಾಡ್ಕೊಳ್ಳಿ. ಕಡಲೆ ಹಾಕೋರ್ಕು ಚೆನ್ನ ಜಾಸ್ತಿ ಬೇಡ, ಸ್ವಲ್ಪ ಪ್ರಮಾಣದಲ್ಲಿ ಮಿಕ್ಸ್ ಮಾಡ್ಕೊಳ್ಳಿ. ಮತ್ತು ಕಡಲೆ ಬೀಜ ಕೂಡ ಸ್ವಲ್ಪ ಲೈಟಾಗಿ ಫ್ರೈ ಮಾಡ್ಕೊಳ್ಳಿ, ಜಾಸ್ತಿ ಬೇಡ, ಲೈಟಾಗಿ ಮಾಡ್ಕೊಳ್ಳಿ. ಲೈಟಾಗಿ ಫ್ರೈ ಮಾಡಿ ಅದನ್ನು ಕೂಡ ಸಿಪ್ಪೆ ಸಮೇತ ಹಾಕ್ತೀನಿ, ಇಲ್ಲ ಸಿಪ್ಪೆ ತೆಗೆದು ಹಾಕ್ತಾರೆ, ನಾನು ಸಿಪ್ಪೆ ಸಮೇತ ಹಾಕ್ತೀನಿ. ಯಾಕಂದರೆ ಪ್ರೋಟೀನ್ ಇರುತ್ತೆ, ಸಿಪ್ಪೆ ತೆಗೆದು ಏನು ಪ್ರೋಟೀನ್ ಸಿಗಲ್ಲ ಅಂತೇಳಿ ಸಿಪ್ಪೆ ಸಮೇತ ಮಿಕ್ಸ್ ಮಾಡಿದೆ. ಮಿಕ್ಸ್ ಮಾಡಿ ಅದಕ್ಕೆ ಸ್ವಲ್ಪ ಲೈಟಾಗಿ ಉಪ್ಪು ಮಿಕ್ಸ್ ಮಾಡಿಕೊಂಡೆ. ಉಪ್ಪು ಮಿಕ್ಸ್ ಮಾಡಿ ಅದಕ್ಕೆ ಕರ್ಬೇವಿನ ಸೊಪ್ಪು ಹಾಕಬೇಕಿತ್ತು, ಸೊ ಕರ್ಬೇವಿನ ಸೊಪ್ಪು ಹಾಕಿದೆ. ಕರ್ಬೇವಿನ ಸೊಪ್ಪು ಹಾಕಿ ಮತ್ತು ಬೆಳ್ಳುಳ್ಳಿ ಕೂಡ ಹಾಕಿದೆ. ಬೆಳ್ಳುಳ್ಳಿ ಕೂಡ ಮಿಕ್ಸ್ ಮಾಡಿದೆ. ಬೆಳ್ಳುಳ್ಳಿ ಮಿಕ್ಸ್ ಮಾಡಿ ಸ್ವಲ್ಪ ನೀರು ಮಿಕ್ಸ್ ಮಾಡಿ ರುಬ್ಕೊಳ್ಳೋಣ ಅಂತೇಳಿ ರುಬ್ಕೋತಾ ಇದ್ದೀನಿ. ರುಬ್ಬೆಲ್ಲ ರುಬ್ಕೋತಾ ಇದ್ದೀನಿ ನೋಡಿ, ರುಬ್ಬೆಲ್ಲ ಆಯಿತು. ರುಬ್ಬಾದ್ಮೇಲೆ ನೋಡಿ ಈ ಥರ ಕಾಯಿ ಚಟ್ನಿ ರೆಡಿಯಾಗಿದೆ. ಇದನ್ನು ಸರ್ವ್ ಮಾಡ್ಕೋತಾ ಇದ್ದೀನಿ ಒಂದು ಬೌಲಿಗೆ. ಒಂದು ಬೌಲಿಗೆ ಸರ್ವ್ ಮಾಡ್ಕೊಂಡು ಇದನ್ನು ಸಪ್ರೇಟಾಗಿ ಎತ್ತಿಟ್ಕೊಂಡು, ನನ್ನ ಮಗಂಗೆ ರೊಟ್ಟಿ, ಕಡಲೆಕಾಯಿ ಚಟ್ನಿ, ಕಾಯಿ ಚಟ್ನಿ ತುಂಬ ಇಷ್ಟ, ಅದಕ್ಕೆ ಎರಡನ್ನೂ ಮಿಕ್ಸ್ ಮಾಡಿ ಮಾಡಿದೆ. ನೋಡಿ, ಈ ಥರ ಚಟ್ನಿ ರೆಡಿಯಾಗಿದೆ. ಬನ್ನಿ ಈಗ ರೊಟ್ಟಿಗೆ ಹೇಗೆ ಮಾಡ್ಕೊಳ್ಳೋದು ಅಂತ ತಿಳಿಸ್ಕೊಡ್ತೀನಿ. ಫಸ್ಟು ಸ್ಟವ್ ಹಚ್ಚಿ ಒಂದು ಪಾತ್ರೆ ಇಟ್ಕೊಂಡೆ. ಅದು ಪಾತ್ರೆಗೆ ಎರಡು ಲೋಟ ದೊಡ್ಡ ಲೋಟದಲ್ಲಿ ನೀರು ಹಾಕ್ಕೊಂಡಿದ್ದೀನಿ. ಎರಡು ಲೋಟ ನೀರು, ಎರಡು ಲೋಟ ನೀರಲ್ಲಿ ಅಮ್ಮಮ್ಮ ಒಂದೊಂದು ಐದರಿಂದ ಆರು ರೊಟ್ಟಿ ಆಗುತ್ತೆ. ಎರಡು ಲೋಟ ನೀರು ಹಾಕ್ಕೊಂಡಿದ್ದೀನಿ. ಎರಡು ಲೋಟ ನೀರು ಹಾಕ್ಕೊಂಡು ಅದಕ್ಕೆ ಲೈಟಾಗಿ ಸ್ವಲ್ಪ ಉಪ್ಪು ಮಿಕ್ಸ್ ಮಾಡ್ಕೊಳ್ಳಿ. ನಿಮ್ಗೆ ಎಷ್ಟು ಬೇಕೋ ಅಷ್ಟು ಪ್ರಮಾಣದಲ್ಲಿ ಉಪ್ಪು ಹಾಕ್ಕೊಳ್ಳಿ. ಉಪ್ಪು ಹಾಕ್ಕೊಂಡು ಅದು ಮಳ್ಳು ಬರಬೇಕು, ಅಂದರೆ ಬಬಲ್ಸ್ ಬರಬೇಕು, ಅಷ್ಟು ನೀರು ಮಳ್ಳಬೇಕು. ಆ ಥರ ನೀರು ಮಳ್ಳು ಬರ್ತಿರ್ಬೇಕಾದ್ರೆ ಒಂದು ಬೌಲು ಹಸಿಟ್ಟು ತೊಗೊಳ್ಳಿ. ಹಸಿಟ್ಟು ತಗೊಂಡು ಮಿಕ್ಸ್ ಮಾಡಿ. ಹೆಂಗೆ ಮಿಕ್ಸ್ ಮಾಡಬೇಕಪ್ಪ ಅಂತ ಹೇಳಿದ್ರೆ ಒಂದು ಸ್ವಲ್ಪನೂ ಗಂಟಾಗಬಾರ್ದು, ಆ ಥರ ಮಿಕ್ಸ್ ಮಾಡಬೇಕು. ಒಂದು ಕಡೆ ನೀಟಾಗಿ ಕೈ ಆಡಬೇಕು, ಯಾಕಂದರೆ ಬೇಗ ಗಟ್ಟಿಯಾಗಿಬಿಡುತ್ತೆ, ಕೈ ಆಡ್ತಾನೆ ಇರಬೇಕು. ಹಸಿಟ್ಟೆಲ್ಲ ನೀಟಾಗಿ ಬೇಯಬೇಕು. ಅದಕ್ಕೋಸ್ಕರ ಒಂದು ಕಡೆಯಿಂದನೂ ಕೈ ಆಡಿ ಎಂಥವ್ರು ಕೂಡ ರೊಟ್ಟಿ ಬರ್ದಿದ್ದವರು ಕೂಡ ಈ ಥರ ಮಾಡ್ಕೊಂಡು ಮಾಡಿದ್ರೆ ಆರಾಮ್ಸೆ ರೊಟ್ಟಿ ಹಾಕ್ಬೋದು. ಫಸ್ಟ್ ಟೈಮ್ ಮಾಡ್ತಾಯಿದ್ವಿ, ನಂಗೆ ಬರಲ್ಲ ಅಂದವರು ಕೂಡ ಈ ಥರ ಮಾಡ್ಕೊಂಡು ಮಾಡಿ ಸೂಪರಾಗಿ ಬರುತ್ತೆ. ನಾನು ಇದೇ ಟೈಪಲ್ಲೇ ಕಲ್ತಿದ್ದು, ನನಗೂ ಹಾಕಕ್ಕೆ ಬರ್ತಾ ಇರಲಿಲ್ಲ ಮೊದಲು, ಇವಾಗ ಕಲ್ತ್ಕೊಂಡೆ. ನೋಡಿ ಎಷ್ಟು ಚೆನ್ನಾಗಿ ಬರ್ತಿದೆ ಅಂದರೆ ಇಷ್ಟು ನೋಡಿ, ಈ ಥರ ಸ್ವಲ್ಪ ತಣ್ಣಗಾಗಬೇಕು. ತಣ್ಣಗಾಗೋವರೆಗೆ ಬನ್ನಿ ಒಂದು ಕಲ್ತಾವು ಚಪಾತಿ ಒತ್ತೋ ಮಣೆ ತಗೊಳ್ಳೋಣ. ಆ್ಯಕ್ಚುಲಿ ನಾನು ಈ ಥರ ಚಪಾತಿ ಒತ್ತು ಮಣೇಲಿ ಮಾಡ್ತೀನಿ, ಇಲ್ಲ ನೀವು ಟೈಲ್ಸ್ ಮೇಲೆ ಸೆಲ್ಫ್ ಕಲ್ ಮೇಲೆ ತಟ್ತೀನಿ, ತಟ್ಟಬಹುದು. ನೋಡಿ ಈಗ ಇದಕ್ಕೇ ಒಂದು ಬೌಲಿಗೆ ಎರಡು ಲೋಟಕ್ಕೆ ಒಂದು ಬೌಲ್ ನಾನು ಹಸಿಟ್ಟು ಹಾಕಿದ್ದೆ. ಮತ್ತು ಅದನ್ನು ಗಂಜಿ ಕಾಯಿಸ್ಕೊಂಡ್ಮೇಲೆ ಎರಡು ಬೌಲ್ ನಾನು ಹಸಿಟ್ಟು ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ನೋಡಿ, ಎರಡು ಬೌಲ್ ಹಸಿಟ್ಟು ಮಿಕ್ಸ್ ಮಾಡಿಕೊಂಡು ಅದು ನೀರು ಹಾಕೋದೇ ಬೇಡ, ಇನ್ನು ಫುಲ್ಲು ನೀರು ಹಾಕೋದೇ ಬೇಡ, ಫುಲ್ ಹಂಗೇನೆ ಮಿಕ್ಸ್ ಮಾಡ್ಕೊಳ್ಳಿ, ಸರಿ ಹೋಗುತ್ತೆ. ಅದಕ್ಕೆ ನೋಡಿ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ ಒಂದು ಕಡೆಯಿಂದ ಒಂದು ಕಡೆ ಮಿಕ್ಸ್ ಸ್ವಲ್ಪ ತಣ್ಣಗಾಗಿದ್ದರೆ ಕೈಯಲ್ಲಿ ಮಿಕ್ಸ್ ಮಾಡ್ಕೊಳ್ಳಿ, ಇಲ್ಲಾಂದರೆ ಈ ಥರ ನೀಟಾಗಿ ಕೈಯಲ್ಲೇ ಮಿದ್ಕೊಳ್ಳಿ, ಇಲ್ಲ ಅಂತಂದರೆ ಚೆನ್ನಾಗಿ ಬರಲ್ಲ. ಚೆನ್ನಾಗಿ ಮಿದಿಬೇಕು. ಈ ಥರ ಚೆನ್ನಾಗಿ ಮಿದ್ದರೆ ನೋಡಿ ಈಗ ಉದುರುದ್ರಾಗಿದೆ. ಇನ್ನೂ ಸ್ವಲ್ಪ ನೀರು ಹಾಕ್ಬೇಕಂದ್ರೆ ನೀರು ಆ್ಯಡ್ ಮಾಡಲೇಬೇಡಿ. ನಾವೇನು ಗಂಜಿ ಕಾಯಿಸಿರ್ತೀವಿ ಅದಕ್ಕೆ ಮಾತ್ರ ಹಾಕ್ಕೊಳ್ಳಿ, ಹಂಗಾದ್ರೆ ಮಾತ್ರ ರೊಟ್ಟಿ ಚೆನ್ನಾಗಿ ಬರೋದು. ನೋಡಿ ಈ ಥರ ಚೆನ್ನಾಗಿ ಮಿದ್ಕೊಳ್ಳಿ.
ಒಂದು ಕಡೆಯಿಂದ ಒಂದು ಸ್ವಲ್ಪನೂ ಇದಾಗಬಾರ್ದು, ಅಥವಾ ಉಂಡೆ ಟೈಪಲ್ಲಿ ಆಗಬೇಕು. ಆ ಥರ ಚೆನ್ನಾಗಿ ಮಿದ್ದಿ ಮಿದ್ರೆ ಅದು ರೌಂಡ್ ಶೇಪ್ ಬರುತ್ತೆ ಚೆನ್ನಾಗಿ. ಮತ್ತು ನುಣ್ಣಕ್ಕಾಗುತ್ತೆ ಹಸಿಟ್ಟಲ್ಲಿ, ಉಗುರ ಉದುರು ಉದುರಾಗಿರಲ್ಲ, ನುಣ್ಣಗೆ ಬರುತ್ತೆ. ಈ ಥರ ನೋಡಿ, ಈ ಥರ ನೀಟಾಗಿ ಒಂದು ಕಡೆ ಮಿದ್ಕೊಳ್ಳಿ. ರೆಡಿಯಾಗಿದೆ ರೊಟ್ಟಿ ಹಾಕೋಕ್ಕೆ. ಬನ್ನಿ ರೊಟ್ಟಿ ಹಾಕೋಣ. ಈಗ ಸ್ವಲ್ಪ ತೊಗೊಳ್ಳಿ ಈ ಥರ ಈ ಥರ ಸ್ವಲ್ಪ ತೊಗೊಂಡು ಚೆನ್ನಾಗಿ ಮಿದಿಬೇಕು ಹಿಂಗೆ ಒಂದು ಉಂಡೆನೂ ಸೈ ಸಪ್ರೇಟಾಗಿ ಚೆನ್ನಾಗಿ ಹಿಂಗೆ ಮಿದ್ದು, ನೀವು ಮಿಷಿನಲ್ಲಿ ಪ್ರೆಸ್ ಮಾಡ್ಕೋತೀವಿ ಅಂದರೆ ಓಕೆ, ಮಿಷಿನಲ್ಲಿ ಕೂಡ ಪ್ರೆಸ್ ಮಾಡ್ಕೋ ಈ ಥರ ಮಾಡಿಕೊಂಡು. ಬಟ್ ಆ ಮಿಷಿನಲ್ಲಿ ಪ್ರೆಸ್ ಮಾಡೋಕ್ಕೂ ನಾವು ತಟ್ಟಿ ಮಾಡೋಕ್ಕೂ ತುಂಬ ಡಿಫ್ರೆನ್ಸ್ ಇದೆ. ನೋಡಿ ಎಷ್ಟು ಚೆನ್ನಾಗಿ ಈ ಥರ ನುಣ್ಣಗೆ ಮಾಡ್ಕೊಳ್ಳಿ. ಈ ಥರ ನುಣ್ಣಗಾದರೆ ಎಲ್ಲೂ ಈ ಥರ ಸ್ಮೂತಾಗಿದ್ದರೆ ಉಂಡೆ ಎಲ್ಲೂ ಕಿತ್ತೋಗಲ್ಲ. ನೀವು ರೊಟ್ಟಿ ಹಾಕಬೇಕಾದ್ರೆ ಚೆನ್ನಾಗಿ ಬರುತ್ತೆ ತಟ್ತಾ ಹೋದರೆ. ನೋಡಿ ಈ ಥರ ಮಾಡಿಕೊಂಡು ಸ್ವಲ್ಪ ಹಸಿಟ್ಟು ಮಿಕ್ಸ್ ಮಾಡ್ಕೊಳ್ಳಿ. ಈಗ ಈ ಥರ ಮಾಡ್ಕೊಳ್ಳಿ. ಈ ಥರ ಮಾಡಿಕೊಂಡು ನೋಡಿ ಸೈಡೆಲ್ಲ ಫುಲ್ ಸರಿ ಮಾಡಿಕೊಂಡು ಸ್ವಲ್ಪ ಇವಾಗ ಹಸಿಟ್ಟು ಹಾಕ್ಕೊಳ್ಳಿ. ಹಿಂಗೆ ಹಸಿಟ್ಟು ಹಾಕ್ಕೊಂಡು ಈ ಥರ ತಟ್ತೋಗಿ ಕೈ ಕೊಟ್ಕೊಂಡು ಹಿಂಗೆ ಸ ಬರ್ದೇದರೂ ಕೂಡ ಆರಾಮ್ಸೆ ಹಾಕ್ಬೋದು ನೀಟಾಗಿ. ನೀವು ಪುಟ್ಟ ಪುಟ್ಟ ರೊಟ್ಟಿ ಹಾಕ್ಬೋದು, ದೊಡ್ಡ ರೊಟ್ಟಿ ಹಾಕೋಕ್ಕಾಗಲ್ಲ ಅಂದರೆ ಪುಟಾಣಿ ರೊಟ್ಟಿ ಹಾಕ್ಕೊಳ್ಳಿ. ಪುಟಾಣಿ ರೊಟ್ಟಿ ಹಾಕಬೇಕು, ಸ್ವಲ್ಪ ಹಿಟ್ಟು ತೊಗೊಳ್ಳಿ, ಜಾಸ್ತಿ ಪ್ರಮಾಣದ ಹಿಟ್ಟು ತಗೋಬೇಡಿ. ನೋಡಿ ಈ ಥರ ಹಾಕ್ತಾ ತಟ್ತಾ ತಟ್ತಾ ಹೋಗಿ ಕೆಳಗಡೆ ಭಾಗಕ್ಕೆ ಹಸಿಟ್ಟು ಮಾತ್ರ ಹಾಕೊಳ್ಳಿ. ಕೆಳಗಡೆ ಭಾಗ ನೀಟಾಗಿ ಹಸಿಟ್ಟು ಹಾಕೊಂಡು ಹಾಕೊಂಡು ಈ ಥರ ತಟ್ಕೊಂಡು ತಟ್ಕೊಂಡು ಹೋದರೆ ನೀಟಾಗಿ ರೊಟ್ಟಿ ಬರುತ್ತೆ ಅಂತ ಗೊತ್ತಿಲ್ಲದವರು ಕೂಡ ರೊಟ್ಟಿ ಮಾಡಬಹುದು. ನಾನು ಮಾಡಬೇಕಾದ್ರೂ ಕಲ್ತಿದ್ದು ಪುಟ್ಟ ಪುಟ್ಟ ರೊಟ್ಟಿ ಹಾಕಿ ನಾನು ಕಲ್ತಿದ್ದು. ನೋಡಿ ಇವಾಗ ದೊಡ್ಡ ದೊಡ್ಡ ರೊಟ್ಟಿ ಹಾಕ್ತಿದ್ದು ನನಗೆ ಖುಷಿಯಾಗುತ್ತೆ ರೊಟ್ಟಿ ನೋಡಿದ್ರೆ. ನೋಡಿ ಎಷ್ಟು ಚೆನ್ನಾಗಿ ಬಂತು ನೋಡಿ, ಈ ಥರ ನೀಟಾಗಿ ಬರುತ್ತೆ. ಆ ಥರ ನಿಮ್ಗೆ ಬಂದು ಬಂದಾಗ ತಟ್ಕೊಳ್ಳಿ, ಪುಟ್ಟ ಪುಟ್ಟ ರೊಟ್ಟಿ ಹಾಕಿ ಹಂಗೆ ಪ್ರಾಕ್ಟೀಸ್ ಮಾಡಿ ಪ್ರಾಕ್ಟೀಸ್ ಮಾಡಿ ದೊಡ್ಡ ರೊಟ್ಟಿ ಹಾಕೋಕೆ ಟ್ರೈ ಮಾಡಿ, ಚೆನ್ನಾಗಿ ಬರುತ್ತೆ. ನೋಡಿ ಈ ಥರ ರೊಟ್ಟಿ ಆಯ್ತು. ಈಗ ಬನ್ನಿ ಈಗ ಬೇಯ್ಸೋಕೆ ಹಾಕೋಣ ಅದನ್ನು. ನೋಡಿ ಗ್ಯಾಸ್ ಹಚ್ಚಿ ಅದೊಂದು ಸಪ್ರೇಟ್ ತವೆ ಇರುತ್ತೆ ರೊಟ್ಟಿ ಬೇಯ್ಸೋಕ್ಕೇ, ಆ ತವೆ ಇಟ್ಕೊಳ್ಳಿ. ನೋಡಿ ನಾನು ಈ ಥರ ತವೆ ಇಟ್ಕೊಂಡಿದ್ದೆ ರೊಟ್ಟಿ ಬೇಯ್ಸೋಕ್ಕೆ ಅಂತ. ನಾವು ಚಪಾತಿ ದೋಸೆ ಈ ತವಲ್ಲಿ ಮಾಡಿದ್ರೆ ಚೆನ್ನಾಗಿ ಬರೋ ರೊಟ್ಟಿ ರೊಟ್ಟಿ ತವೆನೇ ಆಗಬೇಕು. ನೋಡಿ ಚೆನ್ನಾಗಿ ಕಾದಿದೆಯಾ ಅಂತ ಈ ಥರ ನೀರು ಇಟ್ಕೊಂಡು ನೋಡ್ಕೊಳ್ಳಿ. ಚೆನ್ನಾಗಿ ಕಾದಿದ್ರೆ ನೀರು ಹಾಕಿ ನೀವು ರೊಟ್ಟಿ ಹಾಕಿ. ಈಗ ನೋಡಿ ಈ ಥರ ನೀಟಾಗಿ ಒಂದು ಸೈಡ್ ಫುಲ್ಲು ಹಿಂಗೆ ಬಿಡಿಸ್ಕೊಳ್ಳಿ. ಬಿಡಿಸ್ಕೊಂಡು ಹಿಂಗೆ ಈ ಕೈಯಿಂದ ಆ ಕೈಗೆ ಇದು ಮಾಡಿ ಎತ್ತಿ ಹಿಂಗೆ ಹಾಕೋದಷ್ಟೇ. ನೋಡಿ ಎಷ್ಟು ಚೆನ್ನಾಗಿ ಬಂತು ಅಂದರೆ ಸೂಪರಾಗಿ ಬಂತು. ನನಗೆ ಖುಷಿ ರೊಟ್ಟಿ ನೋಡಿದ್ರೆ. ಹ್ಞೂ ನೀವು ಆರಾಮ್ಸೆ ಕಲಿಬಹುದು. ನೋಡಿ ರೊಟ್ಟಿ ಸ್ವಲ್ಪ ಹೊತ್ತು ಬೇಯಕ್ಕೆ ಬಿಡಬೇಕು. ಅದು ಬೆಂದ ಮೇಲೆ ಅದ್ರ ಮೇಲ್ಭಾಗಕ್ಕೆ ನೀರು ಸವರಬೇಕು. ನನಗೆ ಅಭ್ಯಾಸ ಇರೋದ್ರಿಂದ ನಾನು ಕೈಯಲ್ಲೇ ನೀರು ಸವರ್ತಾ ಇದ್ದೀನಿ. ನಿಮ್ಗೆ ಅಭ್ಯಾಸ ಇಲ್ಲ ಅಂತಂದರೆ ಒಂದು ಬಟ್ಟೆ ಇಟ್ಕೊಳ್ಳಿ. ಒಂದು ಬಟ್ಟೆಲಿ ಒಂದು ಬೌಲ್ಗೆ ನೀರು ಹಾಕ್ಕೊಂಡು ಆ ಬಟ್ಟೇಲಿ ಒಂದು ಕಡೆ ನೀಟಾಗಿ ಸವರಿ. ಅದೇ ರಾಗಿ ರೊಟ್ಟಿ ಎಲ್ಲ ಮಾಡ್ತೀವಲ್ಲ ಅವಾಗ ಸವರ್ತೀವಲ್ವ, ಆ ಥರ ಒಂದು ಕಡೆಯಿಂದ ನೀಟಾಗಿ ಸವರಿ. ನೀರನ್ನ ಸವರ್ಬಿಟ್ಟು ಸ್ವಲ್ಪ ಹೊತ್ತು ಬೇಯಕ್ಕೆ ಬಿಟ್ಟು ಆಮೇಲೆ ಎತ್ತಿ ಮೊಗ್ಚಿ ನೋಡಿ ಎಷ್ಟು ಚೆನ್ನಾಗಿ ಬರ್ತಿದೆ ಅಂದರೆ ಒಂದು ಸ್ವಲ್ಪನೂ ಎಲ್ಲೂ ಕಿತ್ತೋಗಲ್ಲ ನಿಮಗೆ, ಅಷ್ಟು ಚೆನ್ನಾಗಿ ರೊಟ್ಟಿ ಬರ್ತಿದೆ ನೋಡಿ. ಸೂಪರಾಗಿ ಬಂದಿದೆ ನೋಡಿ. ಆರಾಮ್ಸೆ ಈ ಥರ ಎಲ್ಲೂ ಕಿತ್ತೋಗಲ್ಲ ನೀವು ಈ ಥರ ಮಾಡಿಕೊಂಡ್ರೆ. ಇಲ್ಲ ನಾವು ಬರೀ ತಣ್ಣೀರಲ್ಲಿ ಕಲ್ಸ್ಕೊತೀವಿ, ಕಲ್ಸ್ಕೊಂಡು ಮಾಡ್ತೀವಿ ಅಂತಂದರೆ ರೊಟ್ಟಿ ಕಿತ್ತೋಗ್ಬಿಡುತ್ತೆ. ಈ ಥರ ಬಿಸಿಲು ಚೆನ್ನಾಗಿ ಉಬ್ಬಿ ಬರ್ತಿದೆ ಅಂದರೆ ಈ ಥರ ಗಂಜಿ ಕಾಯಿಸ್ಕೊಂಡು ಮಾಡಿದ್ರೆ ಈ ಥರ ಚೆನ್ನಾಗಿ ಉಬ್ಬು ಬರುತ್ತೆ. ನೀವು ಬಿಸಿನೀರಲ್ಲಿ ಕಲಿಸ್ಕೊಂಡ್ರೂ ಕೂಡ ಈ ಥರ ಚೆನ್ನಾಗಿ ಬರೋಲ್ಲ. ಮಾಡ್ತಾರೆ, ಬಿಸಿನೀರಲ್ಲಿ ಕಲಸಿ ಕೂಡ ರೊಟ್ಟಿ ಮಾಡ್ತಾರೆ, ಬಟ್ ನನಗಿಷ್ಟ ಆಗಲ್ಲ. ನಾನು ಈ ಥರನೇ ಮಾಡೋದು. ಆಮೇಲೆ ತುಂಬ ಈಸಿಯಾಗಿ ಬರುತ್ತೆ, ಚೆನ್ನಾಗಿರುತ್ತೆ ನೋಡಿ. ನಾನು ಸೈಡ್ ಸೈಡ್ ಬೆಂದಿರಲ್ಲ ಸ್ವಲ್ಪ ಸ್ವಲ್ಪ, ಸೊ ಅದಕ್ಕೆ ಈ ಥರ ಮಾಡ್ಕೋತೀನಿ. ಸೈಡ್ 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 ಸೈಡ್. ನೀವು ಒಲೇಲಿ ಮಾಡೋದಾದರೆ ಒಲೆ ಕೆಂಡದ ಮೇಲೆ ಇಟ್ಟು ಈ ಥರ ಸೈಡ್ ಬೇಯಿಸ್ಕೋಬಹುದು. ನಾನು ಗ್ಯಾಸಲ್ಲೇ ಸೈಡ್ ಸೈಡ್ ಇಟ್ಟು ಈ ಥರ ಬೇಯಿಸ್ತಾ ಇದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂದರೆ ಸೈಡ್ ಬೇಯಲ್ಲ ಬೇಗ, ಸ್ವಲ್ಪ ಸ್ವಲ್ಪ ಮಂದ ಇರೋದ್ರಿಂದ ಸೈಡ್ ಬೇಯಲ್ಲ, ಅದಕ್ಕೆ ಈ ಥರ ಮಾಡ್ಕೋತೀನಿ. ನೀವು ಒಲೆ ಇದ್ದರೆ ಒಲೇಲಿ ಮಾಡೋರಾದರೆ ಒಲೆ ಕೆಂಡದ ಮೇಲೆ ಈ ಥರ ಇಟ್ಟು ಮಾಡ್ಕೊಳ್ಳಿ. ನಾನು ಗ್ಯಾಸ್ ಮೇಲೆ ಈ ಥರ ಇಟ್ಟು ಮಾಡಿ ನೋಡಿ ಎಷ್ಟು ಸೂಪರಾಗಿದೆ ರೊಟ್ಟಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ರೊಟ್ಟಿ, ಸೂಪರಾಗಿದೆ ರೊಟ್ಟಿ ರೆಡಿಯಾಗಿದೆ. ನೋಡಿ ಇದನ್ನು ತೋರಿಸ್ತೀನಿ ನೋಡಿ ಎಷ್ಟು ಸ್ಮೂತಾಗಿದೆ ಮತ್ತು ರಫು ಇಲ್ಲ, ರಫ್ ಆಗುತ್ತೆ ತಿನ್ನೋಕ್ಕಾಗಲ್ಲ ಅಂತೇನಲ್ಲ. ನೋಡಿ ಎಷ್ಟು ಸ್ಮೂತಾಗಿದೆ, ಸ್ಮೂತಾಗಿ ಬಂದಿದೆ ರೊಟ್ಟಿ. ನೋಡಿ ಕೂಡ ಲೇಯರ್ ಕೂಡ ನೋಡಿ ಓಪನ್ ಆಗಿದೆ. ಒಂದು ಲೇಯರ್ ಕೂಡ ನೋಡಿ ಎಷ್ಟು ಚೆನ್ನಾಗಿ ಓಪನ್ ಆಗಿದೆ, ಎರಡು ಲೇಯರ್ ಕೂಡ ಓಪನ್ ಆಗಿದೆ. ಇದಕ್ಕೆ ಕಾಯಿ ಚಟ್ನಿ ಹಾಕ್ಕೊಂಡ್ರೆ ಸೂಪರಾಗಿರುತ್ತೆ. ಕಾಯಿ ಚಟ್ನಿ ಜೊತೆಗೆ ಲೈಟಾಗಿ ಸ್ವಲ್ಪ ತುಪ್ಪ ಮಿಕ್ಸ್ ಮಾಡಿಕೊಂಡ್ರೆ ಸೂಪರ್. ಯಾರಿಗೆಲ್ಲ ವಿಡಿಯೋ ಇಷ್ಟ ಆಯಿತು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಆಗೋದು ಮಾತ್ರ ಮರಿಬೇಡಿ. Thank you for watching.